ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ತಿರುಗಿ ಬಿದ್ದಂತ ರೆಬಲ್ಸ್ ಟೀಮ್ ತಟಸ್ಥ ಬಣ ಈಗ ಒಂದು ನಿರ್ಧಾರಕ್ಕೆ ಬಂದಿದೆ, ಒಂದು ನಿಗೂಢಕ್ಕೆ ಬಂದಿದೆ. ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ರಮೇಶ್ ಜಾರಕಿಹೊಳಿ ಏನೆಲ್ಲ ಮಾತನಾಡಿದ್ರು, ರಮೇಶ್ ಜಾರಕಿಹೊಳಿ ಮಾತನಾಡಿರುವಂತಹ ಮಾತುಗಳ ಸದ್ಗತಿ ಹೇಗೆ ಹೊರಬಿತ್ತು, ಇವರು ಮಾತನಾಡಿರುವಂಥದ್ದು ಏನು, ಈಗ ರೆಬಲ್ಸ್ ಟೀಮು ತಟಸ್ಥ ಬಣ ಯಾವ ರೀತಿಯಾಗಿ ಮುಂದೆ ಸಾಗುವ ಪ್ಲಾನ್ ಅನ್ನ ಮಾಡ್ಕೊಂಡಿದೆ ಅನ್ನೋದನ್ನ ನೋಡ್ತಾ ಹೋಗ್ತೀವಿ. ಇಲ್ಲಿ ರಮೇಶ್ ಜಾರಕಿಹೊಳಿ ಅವರ ವಿಚಾರವನ್ನ ನೋಡ್ತಾ ಹೋಗೋದಾದ್ರೆ, ಯತ್ನಾಳ್ ಅವರನ್ನ ಹೇಗಾದರೂ ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಕರೆದುಕೊಳ್ಳುವ ಪ್ಲಾನ್. ಯಾಕೆ? ಹೊಸ ಪಕ್ಷ ಕಟ್ಟುವುದು ಎಂದರೆ ಅಷ್ಟು ಸುಲಭವಲ್ಲ. ಹಾಗಾಗಿ ಈಗ ಒಂದು ನಿರ್ಧಾರಕ್ಕೆ ಬಂದು ಅಮಿತ್ ಶಾ ಅವರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅನ್ನುವ ಸುದ್ದಿ ಮಾಹಿತಿ ಬಂದಿದೆ. ರಮೇಶ್ ಜಾರಕಿಹೊಳಿ ಅವರು ಹಾಗಾದ್ರೆ ಅಮಿತ್ ಶಾ ಅವರ ಒಟ್ಟಿಗೆ ಏನು ಚರ್ಚೆಯನ್ನ ಮಾಡಿದರು ನೋಡೋದಾದ್ರೆ, ನೀವು ಯಾರನ್ನ ಬೇಕಾದರೂ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರುವ ಯಾರನ್ನ ಬೇಕಾದರೂ ನೀವು ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿ, ನಮಗೆ ಯಾವುದೇ ತೊಂದರೆ ಇಲ್ಲ. ನಮ್ಮ ರೆಬಲ್ಸ್ ಟೀಮ್ಗೂ ಆಯಿತು, ತಟಸ್ಥ ಬಣಕ್ಕೂ ಆಯಿತು, ಯತ್ನಾಳ್ ಅವರಿಗೂ ಆಯಿತು. ನೀವು ಬೇರೆ ಯಾರನ್ನೇ ಮಾಡಿ, ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನ ಇವರನ್ನೇ ಮಾಡಬೇಕು, ನಮಗೇ ಕೊಡಬೇಕು ಅಂತಿಲ್ಲ, ಯಾರನ್ನೇ ಮಾಡಿ. ಆದರೆ ವಿಜಯೇಂದ್ರನನ್ನ ನೀವು ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮುಂದುವರೆಸಬೇಡಿ. ಇದು ರೆಬಲ್ಸ್ ಟೀಮ್ನ ಉದ್ದೇಶ, ತಟಸ್ಥ ಬಣದ ಉದ್ದೇಶ, ಯತ್ನಾಳ್ ಅವರ ಉದ್ದೇಶ. ಎಲ್ಲರೂ ಒಗ್ಗಟ್ಟಾಗಿಕೊಂಡು ತಟಸ್ಥ ಬಣ ಮತ್ತು ರೆಬಲ್ಸ್ ಟೀಮ್ನ ಎಲ್ಲರೂ ಕೂಡ ಒಗ್ಗಟ್ಟಾಗಿಕೊಂಡು ನಡೆಸಿರುವಂತಹ ಚರ್ಚೆ, ಅರ್ಥ ಆಯ್ತಾ? ನಡೆಸಿರುವಂತಹ ಚರ್ಚೆ. ಈ ಚರ್ಚೆಯಲ್ಲಿ ಕಾಣಿಸಿಕೊಂಡ ಇಬ್ಬರು ನಾಯಕರು ಈಗ ಈ ಚರ್ಚೆಯಲ್ಲಿ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಗೊತ್ತಾ? ಈ ಚರ್ಚೆಯಲ್ಲಿ ತಟಸ್ಥ ಬಣದಿಂದ ಮತ್ತು ರೆಬಲ್ಸ್ ಟೀಮ್ನಿಂದ ಕೆಲವು ನಾಯಕರ ಚರ್ಚೆ ಮಾಡಿದ್ದು, ಯಾರೇ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಲಿ, ಆದರೆ ವಿಜಯೇಂದ್ರ ಮಾತ್ರ ಬೇಡ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈಗೆಲ್ಲರ ಒಂದೇ ಮನಸ್ಥಿತಿಗೆ ಬಂದಿದ್ದು ಇದೇ, ವಿಜಯೇಂದ್ರ ಬೇಡ. ವಿಜಯೇಂದ್ರ ಬೇಡ ಅಂದ್ರೆ ವಿಜಯೇಂದ್ರ ಮಗ ಬೇಡ, ಸೊ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಬೇಡ ಅನ್ನೋದಾದ್ರೆ ಯಡಿಯೂರಪ್ಪನವರ ಮಗ ಬಿ ವೈ ರಾಘವೇಂದ್ರ ಅವರಿದಾರಲ್ಲ, ಇವರನ್ನು ಮಾಡ್ಬೋದು ಹಾಗಾದ್ರೆ? ಎಸ್, ಒಪ್ಕೊಳ್ತಾರೆ. ಇದಕ್ಕೆ ಯತ್ನಾಳ್ ಒಪ್ಕೊಳ್ತಾರೆ, ರೆಬಲ್ಸ್ ಬಣ ಒಪ್ಕೊಳ್ಳುತ್ತೆ, ತಟಸ್ಥ ಬಣದವರು ಒಪ್ಕೊಳ್ತಾರೆ, ಇವರೆಲ್ಲರೂ ಒಪ್ಕೊಳ್ತಾರೆ. ಹಾಗಾದ್ರೆ ಒಪ್ಪಿಕೊಳ್ಳದೆ ಇರುವ ಒಪ್ ಒಪ್ಕೊಳ್ಳಕ್ಕೆ ಆಗಲ್ಲ ಅನ್ನೋದಾದ್ರೆ ಯಾರನ್ನ? ವಿಜಯೇಂದ್ರ ಅವರನ್ನ. ಇದು ಇದು ಈಗ ಸದ್ಯಕ್ಕೆ ರೆಬಲ್ಸ್ ಟೀಮ್ನ ಮತ್ತು ತಟಸ್ಥ ಬಣದ ಮತ್ತು ಯತ್ನಾಳ್ ಅವರ ಗುರಿ. ಹೇಗಾದರೂ ಮಾಡಿ ಇವರನ್ನ ತೆಗೆಯಬೇಕು, ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು. ಕಾರಣ ಇಷ್ಟೇ, ಇದಕ್ಕೆ ಕಾರಣನೂ ಇದೆ. ಯಾಕೆ ವಿಜಯೇಂದ್ರ ಅವರ ದೊಡ್ಡ ಮಗ ಬಿ ವೈ ರಾಘವೇಂದ್ರ ಅವರು ಆದರೂ ನಡೆಯುತ್ತೆ ಅಂತ ಒಪ್ಕೊಳ್ತಾರೆ, ಅದೇ ಅವರು ತಮ್ಮ ವಿಜಯೇಂದ್ರನ್ನ ಯಾಕೆ ಬೇಡ ಅಂತಾರೆ ಅಂದ್ರೆ ಇಲ್ಲಿದೆ ಒಂದು ಉದ್ದೇಶ. ಆ ಉದ್ದೇಶ ಏನಪ್ಪಾ ಅಂದ್ರೆ, ಬಿ ಎಸ್ ವೈ ಯಡಿಯೂರಪ್ಪನವರು ಯಡಿಯೂರಪ್ಪನವರಿದ್ದಾಗ ಏನಾಗಿತ್ತು, ವಿಜಯೇಂದ್ರ ಇವರನ್ನೆಲ್ಲರನ್ನು ಸಿಕ್ಕಾಪಟ್ಟೆ ಕಾಡಿದ್ದಾರೆ, ಇವ್ರನ್ನೆಲ್ಲರನ್ನು ಗೋಳೈಕೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಸಿಟ್ಟಿದೆ. ಹಾಗಾಗಿ ವಿಜಯೇಂದ್ರ ಅವರನ್ನ ತೆಗೆಯಲೇಬೇಕು ಅನ್ನೋ ಪಟ್ಟು ರೆಬಲ್ಸ್ ಟೀಮ್, ತಟಸ್ಥ ಬಣ, ಯತ್ನಾಳ್. ಅರ್ಥ ಆಯ್ತಾ? ರೆಬಲ್ಸ್ ಟೀಮಲ್ಲೇ ಯತ್ನಾಳು ಬರೋದು, ಆದ್ರೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ರಿಂದ ಯತ್ನಾಳ್ ಅನ್ನೋದು ಸೆಪರೇಟ್ ಆಗಿದೆ, ಇಷ್ಟೇ. ಸೊ ಈ ಮ್ಯಾಟ್ರ್ ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಆದ್ರೆ ಇನ್ನೊಂದು ಮ್ಯಾಟ್ರ್ ನಿಮ್ಗೆ ಗೊತ್ತಿರ್ಬೇಕು. ಬಿ ವೈ ರಾಘವೇಂದ್ರ ಏನಾದರೂ ಅಧ್ಯಕ್ಷ ಆದರೆ, ಬಿ ವೈ ರಾಘವೇಂದ್ರ ಏನಾದರೂ ಅಧ್ಯಕ್ಷ ಆದರೆ ರಾಜ್ಯದಲ್ಲಿ ಏನೆಲ್ಲ ಆಗಬಹುದು, ಏನಾಗಬಹುದು ರಾಜಕೀಯ ರಾಜಕಾರಣದಲ್ಲಿ ರಾಜ್ಯದಲ್ಲಿ ಅಂದ್ರೆ ಎಲ್ಲರಿಗೂ ಒಳ್ಳೆ ಒಳ್ಳೆ ಅವಕಾಶ ಸಿಗುತ್ತೆ. ಯಾಕಂದ್ರೆ ಬಿ ವೈ ರಾಘವೇಂದ್ರ ಅನ್ನುವಂಥವರು ರಾಜಕೀಯದಲ್ಲಿ, ರಾಜಕೀಯ ರಾಜಕಾರಣದಲ್ಲಿ ಎಲ್ಲರನ್ನ ಅಪ್ಪಿಕೊಳ್ಳುವಂತ ಮನಸ್ಥಿತಿ ಮನವುಳ್ಳವರು, ಎಲ್ಲರಿಗೂ ಚೆನ್ನಾಗಿರಲಿ ಅನ್ನುವ ಭಾವನೆ ಉಳ್ಳವರು, ಎಲ್ಲರೂ ಅಧಿಕಾರದಲ್ಲಿರಲಿ ಅನ್ನುವ ಭಾವನೆ ಉಳ್ಳವರು ಅನ್ನುವ ಮಾಹಿತಿ ಇಟ್ಟುಕೊಂಡಲೇ ಬಿ ವೈ ರಾಘವೇಂದ್ರ ಆದ್ರೆ ನಡೆಯುತ್ತೆ, ಆದ್ರೆ ಬಿ ವೈ ವಿಜಯೇಂದ್ರ ಬೇಡ ಅನ್ನುವ ಸ್ಥಿತಿಗೆ ಇವತ್ತು ರೆಬಲ್ಸ್, ತಟಸ್ಥಬನ, ಯತ್ನ ಇಷ್ಟು ಜನರ ಕೂಗು ಕೇಳಿ ಬರ್ತಾ ಇರುವಂತ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಈಗ ಈ ಲಿಸ್ಟ್ಗೆ ಬಂದಿರೋದು ಯತ್ನಾಳ್ ಅವರಾಗ್ಲಿ, ತಟಸ್ಥಬನ ಆಗ್ಲಿ, ರೆಬಲ್ಸ್ ಟೀಮ್ ಆಗ್ಲಿ, ಕೊನೆಗೆ ಬಂದಿರುವ ನಿರ್ಧಾರ ಯಾವುದಪ್ಪ ಅಂದ್ರೆ ಯಾರನ್ನೇ ಮಾಡಿ ಆದ್ರೆ ವಿಜಯೇಂದ್ರ ಬೇಡ. ಇಷ್ಟು ದಿನ ಇದೊಂದು ಬೇರೆನೇ ಇತ್ತು, ಆದ್ರೆ ಈಗ ಇವರೆಲ್ಲರೂ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಯಾರನ್ ಬೇಕಾದ್ರೂ ಮಾಡಿ ಆದ್ರೆ ವಿಜಯೇಂದ್ರ ಬೇಡ. ಈ ನಿರ್ಧಾರವನ್ನ ಈಗ ತೆಗೆದುಕೊಂಡು ಬಂದಿದ್ದಾರೆ. ಹಾಗಾದ್ರೆ ಏನೇನ್ ಮಾಡತ್ತೆ ಬಿಜೆಪಿ ಹೈಕಮಾಂಡ್, ಅಮಿತ್ ಶಾ ಅವರು ಏನು ಯೋಚನೆ ಮಾಡಬಲ್ಲರು, ಏನೇನ್ ಆಗಬಹುದು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನ ನೋಡೋದಕ್ಕಾಗಿ ನಮ್ಮ ಚಾನೆಲ್ನ ನೀವು ಪ್ರೋತ್ಸಾಹಿಸಿ.